ಬಿಸ್ನೆಸ್ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಎಲ್ರಿಗೂ ಬಿಸ್ನೆಸ್ ಅಂದ್ರೆ ಇಷ್ಟ. ಬಟ್ ಆದ್ರೆ ಒಂದು ಜನರಲ್ ಸ್ಟೋರ್ ಆಗ್ಬೇಕು ಅಂತಂದ್ರೆ ಏನೇನ್ ಬೇಕು, ಅದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಅಂತ ಸ್ವಲ್ಪ ಮಟ್ಟಿಗೆ ನಿಮಗೆ ತುಂಬಾ ಡೀಟೇಲ್ಸ್ ಆಗಿ ಹೇಳ್ತೀನಿ. ಅಂದ್ರೆ ಬಿಸ್ನೆಸ್ ಮಾಡೋಕೆ ಇಂಟ್ರೆಸ್ಟ್, ಬಟ್ ಆದ್ರೆ ಯಾವ ರೀತಿ ಹೋಗ್ಬೇಕು, ಹೆಂಗ ಎಷ್ಟರ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಆಗುತ್ತೆ ಅನ್ನೋದು ಸ್ವಲ್ಪ ಮಟ್ಟಿಗೆ ಗೊತ್ತಿರೋದಿಲ್ಲ ಎಲ್ಲರಿಗೂ. ಅಂದ್ರೆ ಎಕ್ಸಾಂಪಲ್ ತಗೊಳ್ಳಿ, ಒಂದು ಮಿನಿಮಮ್ ಜನರಲ್ ಸ್ಟೋರ್ ಆಗ್ಬೇಕಂದ್ರೆ ಎಷ್ಟು ಪ್ರಮಾಣದಲ್ಲಿ ನಿಮಗೆ ಇನ್ವೆಸ್ಟ್ಮೆಂಟ್ ಬೇಕಾಗುತ್ತೆ ಅಂತ ಹೇಳ್ತೀನಿ. ಮೊದಲನೇದು ಏನಪ್ಪಾ ಅಂತಂದ್ರೆ ಒಂದು ಒಳ್ಳೆ ಜಾಗದಲ್ಲಿ ಇರುವಂತಹ ಅಂಗಡಿನ ತಗೋಬೇಕು. ಅದು ಏನಪ್ಪಾ ಅಂತಂದ್ರೆ ಕನಿಷ್ಠ ಏನಿಲ್ಲ ಅಂದ್ರೆ ನಿಮ್ಗೆ ಬಾಡಿಗೆ ಅನ್ನೋದು, ಅಂದ್ರೆ ಆ ಒಂದು ಮಳಿಗೆ ಬಾಡಿಗೆ ಅನ್ನೋದು ಸ್ವಲ್ಪ ಕಡಿಮೆ ಇದ್ರೆ ನಿಮ್ಗೆ ಸ್ವಲ್ಪ ವರ್ಕೌಟ್ ಆಗುತ್ತೆ, ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಇದೊಂದು ಅಂದ್ರೆ 4,000 ಅಥವಾ 5,000 ರೂಪಾಯಿ ಒಳಗಡೆನೆ ನೀವು ಆ ಒಂದು ಮಳಿಗೆ ಬಾಡಿಗೆನ ತಗೋಬೇಕು, ಅಂದ್ರೆ ಒಂದು ಅಂಗಡಿನ ತಗೋಬೇಕು. ಅದು ಮಿನಿಮಮ್ 5,000 ರೂಪಾಯಿ ಅಂತ ಇಟ್ಕೊಳ್ಳಿ. ಇವಾಗ ಒಂದು ಮಳಿಗೆ ತಗೊಂಡ್ರಂದ್ರೆ ಅದಕ್ಕೆ ಒಂದು ಅಡ್ವಾನ್ಸ್ ಅಂತ ಇರುತ್ತೆ, ಮಿನಿಮಮ್ ಒಂದು 20,000 ರೂಪಾಯಿ ಇಟ್ಕೊಳ್ಳಿ. ಓಕೆ, 20,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಆಯಿತು. ಅದಾದ್ಮೇಲೆ ಜನರಲ್ ಸ್ಟೋರ್ ಅಂದಮೇಲೆ ಅದರೊಳಗಡೆ ಏನೇನು ಸಾಮಾನು ಇಡಬೇಕು, ಎಷ್ಟರ ಮಟ್ಟಿಗೆ ಇನ್ವೆಸ್ಟ್ಮೆಂಟ್ ಆಗುತ್ತೆ ಅನ್ನೋದನ್ನ ತುಂಬ ಡಿಟೇಲ್ ಆಗಿ ಹೇಳ್ತೀನಿ. ಮೊದಲನೇದು, ಕಂಪಲ್ಸರಿಯಾಗಿ ನಿಮಗೆ ಒಂದು ಕೌಂಟರ್ ಬೇಕಾಗುತ್ತೆ. ಫರ್ನಿಚರ್ ವರ್ಕಿಲಿಂದ ಒಂದು ಕೌಂಟರ್ ಬೇಕಾಗುತ್ತೆ. ಒಂದು ಕೌಂಟರು ಹಾಗೆ ಬ್ಯಾಕ್ ಸೈಡು ಒಂದು ನಿಮಗೆ ಸಾಮಾನು ಇಡೋಕೆ ರ್ಯಾಕ್ಸ್ಗಳು ಕಂಪಲ್ಸರಿ ಬೇಕು. ಇಲ್ಲ ಅಂತಂದ್ರೆ ಆ ಒಂದು ಅಂಗಡಿಗೆ ಲುಕ್ಕೇ ಬರೋದಿಲ್ಲ ಅಂತ ಹೇಳ್ಬೋದು. ಇದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ ಅಂತಂದ್ರೆ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 30,000 ರೂಪಾಯಿ ತನಕ ಖರ್ಚಾಗ್ಬೋದು. ಅದಕ್ಕೆ ನೀವೇನ್ ಮಾಡ್ಬೇಕಂತಂದ್ರೆ ಒಂದು 20,000 ರೂಪಾಯಿ ತನಕ ಆದಷ್ಟು ಕಡಿಮೆ ಬೆಲೆಯಲ್ಲಿ ಮಾಡ್ಕೋಬೇಕು. ಅಂದ್ರೆ ಜಾಸ್ತಿ ಶೋಕಿ ಮಾಡೋಕ್ ಹೋದ್ರೆ ನಿಮಗೆ ಕಂಪಲ್ಸರಿಯಾಗಿ ಫರ್ನಿಚರ್ ವರ್ಕ್ ಅನ್ನೋದು ತುಂಬಾ ಹೆವಿ ಆಗ್ಬಿಡುತ್ತೆ, ಅದು ತುಂಬಾ ಕಾಸ್ಟ್ಲಿ ಆಗ್ಬಿಡುತ್ತೆ. ಮೇನ್ ಫರ್ನಿಚರ್ ವರ್ಕೇ ನಿಮಗೆ ಬಹಳ ಹಿಡಿಸುತ್ತೆ. ಅದಾದ ನಂತರ ನೆಕ್ಸ್ಟ್ ಕಂಪಲ್ಸರಿಯಾಗಿ ಫ್ರಿಡ್ಜ್ ಬೇಕೇ ಬೇಕು. ಫ್ರಿಡ್ಜ್ ಯಾಕಪ್ಪ ಅಂತಂದ್ರೆ ವಾಟರ್ ಬಾಟಲ್ ಆಗಿರ್ಬೋದು, ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಹಾಲ್ ಪ್ಯಾಕೆಟ್ ಆಗಿರ್ಬೋದು, ಮೊಸರು ಆಗಿರ್ಬೋದು, ಇನ್ನು ಕೆಲವು ಕಡೆ ವಾಟರ್ ಪೌಚ್ಗಳು ಸಿಗುತ್ತೆ. ಪ್ರತಿಯೊಂದು ಐಟಮ್ಗಳು ಕಂಪಲ್ಸರಿ ಫ್ರಿಡ್ಜ್ ಬೇಕೇ ಬೇಕಾಗುತ್ತೆ. ಅದಕ್ಕೆ ಕನಿಷ್ಠ ಏನಿಲ್ಲಪ್ಪ ಅಂತಂದ್ರು 15,000 ರೂಪಾಯಿ ಅಂತೂ ಬೇಕೇ ಬೇಕಾಗುತ್ತೆ. ಇಲ್ಲ ಸರ್ ನಾವು ಸಣ್ಣ ಫ್ರಿಡ್ಜ್ ತಗೊಂತೀವಿ ಅಂತಂದ್ರೆ ಅದು ಕ್ವಾಲಿಟಿ ಸರಿಗಿರಂಗಿಲ್ಲ. ಒಂದು ವೇಳೆ ಸಣ್ಣದಿರ್ಲಿಲ್ಲ ಅಂತಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಹೇಗಾದ್ರೂ ಸ್ಟಾರ್ಟಿಂಗ್ ಅಲ್ಲಿ ಹಾಕ್ತಿರ್ತೀರಲ್ವಾ, ಕನಿಷ್ಠ ಏನಿಲ್ಲಪ್ಪ ಅಂದ್ರೆ ಒಂದು 15,000 ರೂಪಾಯಿ ಅಂದ್ರೆ ಕಂಪಲ್ಸರಿ ಬೇಕೇ ಬೇಕಾಗುತ್ತೆ. ಇಷ್ಟೆಲ್ಲ ಏನಪ್ಪಾ ಅಂತಂದ್ರೆ ಇವಾಗ ಎಕ್ಸಾಂಪಲ್ 20,000 ರೂಪಾಯಿ ಅಡ್ವಾನ್ಸ್ ಆಯ್ತು, 15,000 ರೂಪಾಯಿ ಫ್ರಿಡ್ಜ್ ಆಯ್ತು, 20,000 ರೂಪಾಯಿ ಫರ್ನಿಚರ್ ವರ್ಕ್ ಆಯ್ತು. ಅಂದ್ರೆ 20, 15, 35 ಪ್ಲಸ್ 20, 55,000 ರೂಪಾಯಿ ನಿಮಗೆ ಇಲ್ಲೇ ಒಂದು ಇನ್ವೆಸ್ಟ್ಮೆಂಟ್ ಆಗ್ಬಿಡ್ತು. ಇನ್ನು ಕನಿಷ್ಠ ನೀವು ಏನಿಲ್ಲಪ್ಪ ಅಂದ್ರೆ ಒಂದು ಜನರಲ್ ಸ್ಟೋರ್ ಬಗ್ಗೆ ಹೇಳ್ತಾ ಇದ್ದೀನಿ ನಾನು, ಕಿರಾಣಿ ಬಗ್ಗೆ ಹೇಳ್ತಾ ಇಲ್ಲ. ಕಿರಾಣಿ ಸ್ಟೋರ್ ಅಂತಂದ್ರೆ ಇನ್ನೂ ನಿಮಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಬೇಕಾಗುತ್ತೆ. ಕನಿಷ್ಠ ನೀವು ಈ ಒಂದು ಜನರಲ್ ಸ್ಟೋರ್ ಅಲ್ಲಿ ನೀವು ಕನಿಷ್ಠ ಏನಿಲ್ಲಪ್ಪ ಅಂದ್ರೆ ಒಂದು 50,000 ರೂಪಾಯಿ ಆದ್ರೂ ನೀವು ಮಾಲ್ ಹಾಕ್ಬೇಕಾಗುತ್ತೆ. ಏನ್ ಹಾಕ್ಬೇಕಪ್ಪ ಮಾಲ್ ಅಂತಂದ್ರೆ ಕುರ್ಕುರೆ ಆಗಿರ್ಬೋದು, ಸಾಬೂನ್ ಆಗಿರ್ಬೋದು, ಪೇಸ್ಟ್ ಆಗಿರ್ಬೋದು, ಚಾಕ್ಲೇಟ್ಸ್ ಆಗಿರ್ಬೋದು, ಶಾಂಪೂಸು, ಪ್ರತಿಯೊಂದು ಐಟಮ್ಸ್ ಅಂದರೆ ಕಿರಾಣಿ ಐಟಮ್ಸ್ನ ಬಿಟ್ಟು ನೀವು ಈ ಒಂದು ಎಲ್ಲ ಐಟಮ್ಸ್ಗಳು ಅಂದರೆ ಜನರಲ್ ಐಟಮ್ ಅಂತ ಹೇಳ್ತಾ ಇದ್ದೀನಿ. ಅಂದರೆ ಕಿರಾಣಿ ಐಟಮ್ಸು ಸ್ವಲ್ಪ ಮಾಡ್ಬೇಕಂದ್ರೆ ಕನಿಷ್ಠ ಕಿರಾಣಿ ಅಂಗಡಿ ಮಾಡ್ಬೇಕಂದ್ರೆ ಇಬ್ಬರು ಇರಲೇಬೇಕಾಗುತ್ತೆ. ಒಬ್ಬರು ಸಾಮಾನು ತರಕ್ಕೆ ಹೋಗ್ಬೇಕಾಗುತ್ತೆ, ಒಬ್ಬರು ಅಂಗಡಿಯಲ್ಲಿ ಕುಂದಿರ್ಬೇಕಾಗುತ್ತೆ. ಕಂಟಿನ್ಯೂ ಆಗಿ ಮುಚ್ಕೊಂಡು ಹೋಗಿ ತರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅಂದರೆ ನಾನು ಏನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಮಿನಿಮಮ್ ಒಂದು ಜನರಲ್ ಸ್ಟೋರ್ ಸಣ್ಣದಾಗಿ ತೆಗಿಬೇಕು ಅಂದರೂ ಕನಿಷ್ಠ 1 ಲಕ್ಷ ರೂಪಾಯಿ ಆದರೂ ಬೇಕೇ ಬೇಕು. ಇನ್ನೂ ಹೆಚ್ಚಿಗೆ ಆಗುತ್ತೆ, ನಾನು ಜಸ್ಟ್ ರಫ್ಲಿ ಹೇಳ್ತಾ ಇದ್ದೀನಿ. ಮಿನಿಮಮ್ 1 ಲಕ್ಷ ರೂಪಾಯಿ ಆದರೂ ಬೇಕೇ ಬೇಕಾಗುತ್ತೆ ಒಂದು ಸಣ್ಣ ಅಂಗಡಿ ಇಡಬೇಕು ಅಂತಂದರೆ. ಅದಾದಮೇಲೆ ನೀವು ಅಂಗಡಿ ಇಟ್ಮೇಲೆ ನೀವು 1 ಲಕ್ಷ ರೂಪಾಯಿ ತೆಗಿತೀನಿ ಅಂತ ಅನ್ನೋದು ಸ್ವಲ್ಪ ಕಷ್ಟಕರವಾದಂಥ ವಿಷಯ. ಯಾಕಂತಂದರೆ ಅದರಲ್ಲಿ ಲೆಕ್ಕ ಸಿಗೋದಿಲ್ಲ, ಕೆಲವೊಂದು ಉದ್ರಿಗಳು ಬೀಳ್ತವೆ. ಉದ್ರಿಗಳು ಅಂತಂದ್ರೆ ನೀವು ಎಷ್ಟು ಕೊಡಬಾರ್ದು ಅಂತ ಅನ್ಕೊಂತೀರಿ, ಕಂಪಲ್ಸರಿಯಾಗಿ ಉದ್ರಿಗಳು ಕಂಪಲ್ಸರಿ ಬಿದ್ದೇ ಬೀಳ್ತವೆ. ಯಾಕಂದ್ರೆ ನಾನು ಹಿಂಗೆ ಒಂದು 10 ರೂಪಾಯಿ ಎಲ್ಲ ಹೋಗಿ ಬಂದು ಕೊಡ್ತೀನಿ ಅಂತ ಅಂತಾರೆ, ಒಂದ್ ಕಡೆ ಒಂದು 20 ರೂಪಾಯಿ ಅಂತ ಅಂತಾರೆ. ಅದರಲ್ಲಿ ನಿಮಗೆ ಮಾರ್ಜಿನ್ ಇರೋದು ತುಂಬಾನೇ ಕಡಿಮೆ ಇರುತ್ತೆ, ಬಟ್ ಸೇಲ್ ಅನ್ನೋದು ತುಂಬಾ ಸ್ಪೀಡ್ ಆಗಿರುತ್ತೆ. ಒಂದೇ ಒಂದು ಮಾತಲ್ಲಿ ಹೇಳಬೇಕು ಅಂತಂದ್ರೆ, ನೀವು ಏನೇ ಒಂದು ಮಾಡಲಿ, ಈ ಒಂದು ಶಾಪ್ ಅನ್ನೋದು ಕಡಿಮೆ ಬಾಡಿಗೆ ಸ್ವಲ್ಪ ತಗೊಂಡ್ರೆ ನಿಮಗೆ ಚೆನ್ನಾಗಿರುತ್ತೆ. ಯಾಕಂತಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ನಿಮಗೆ ಒಂದು 6ರಿಂದ ಒಂದು 8 ತಿಂಗಳ ತನಕ ನಿಮಗೆ ಅಂಗಡಿ ಎಲ್ಲಿದೆ ಅಂತಾನೂ ಗೊತ್ತಾಗೋದಿಲ್ಲ. ಅಂದ್ರೆ ಓಪನ್ ಮಾಡಿದ ಮೇಲೆ ಒಂದು 3ರಿಂದ 6 ತಿಂಗಳು ಇಲ್ಲಿ ಅಂಗಡಿ ಓಪನ್ ಆಗಿದೆ ಅಂತ ಗೊತ್ತಾಗೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೀವು ಒಂದು ಏನಿಲ್ಲಪ್ಪ ಅಂದ್ರೆ ಮತ್ತೆ ಸ್ವಲ್ಪ ಕೈಲಿಂದ ಹಾಕ್ಬೇಕಾಗುತ್ತೆ. ಒಂದು ಏನಪ್ಪಾ ಅಂತಂದ್ರೆ ಅಂಗಡಿ ಬಾಡಿಗೆ ಆಗ್ಲಿ, ಕರೆಂಟ್ ಬಿಲ್ ಆಗಲಿ, ಸ್ವಲ್ಪ ಸ್ವಲ್ಪ ಮಟ್ಟಿಗೆ 6 ತಿಂಗಳಿಂದ 1 ವರ್ಷದ ತನಕ ನೀವು ಸ್ವಲ್ಪ ಅಮೌಂಟ್ ಹಾಕ್ಲೇಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಲಕ್ ಚೆನ್ನಾಗಿತ್ತಂದ್ರೆ ತುಂಬಾನೇ ಚೆನ್ನಾಗಿ ನಡೆಯುತ್ತೆ, ಹೇಳೋಕೆ ಚಾನ್ಸಸ್ ಇಲ್ಲ. ಈ ಜನರಲ್ ಸ್ಟೋರ್ ಅನ್ನೋದು ತುಂಬಾನೇ ಚೆನ್ನಾಗಿ ನಡೆಯುತ್ತೆ ಕೆಲವು ಕಡೆ, ಕೆಲವು ಕಡೆ ತುಂಬಾನೇ ಕಷ್ಟಕರವಾದಂತಹ ಇರುತ್ತೆ ಅಂತ ಹೇಳ್ಬೋದು. ಓಕೆ ಸ್ನೇಹಿತರೆ, ನಿಮಗೆ ಇದೆಲ್ಲ ಐಡಿಯಾ ಸಿಕ್ಕಿತ್ತು ಅಂತ ಅನ್ಸುತ್ತೆ. ನೋಡೋರಿಗೆ 1 ಲಕ್ಷ ರೂಪಾಯಿ ಅಷ್ಟೆಲ್ಲ ಯಾಕಾಗುತ್ತೆ ಅಂತ ಅನ್ಕೊಂತೀರಿ. ನಾನು ಇನ್ನ ಏನಪ್ಪಾ ಅಂದ್ರೆ ಕಿರಾಣಿ ಐಟಮ್ ಬಗ್ಗೆ ನಾನು ಏನು ಮಾತಾಡ್ಸಿಲ್ಲ, ಹೌದಾ? ಕಿರಾಣಿ ಐಟಮ್ ಬಗ್ಗೆ ಏನು ಮಾತಾಡಿಲ್ಲ. ಅದ್ರ ಬಗ್ಗೆ ಮಾತಾಡಿದ್ರೆ ಕನಿಷ್ಠ ಇನ್ನೊಂದು 50,000 ರೂಪಾಯಿ ತನಕ ಹೋಗ್ಬೋದು. ಅಷ್ಟು ಬಿಟ್ಟರೆ ಬೇರೆ ಎಷ್ಟು ಜಾಸ್ತಿ ಏನಾಗೋದಿಲ್ಲ. ಅಂದರೆ ಅದಕ್ಕೆ ಮತ್ತೆ ಮಷಿನ್ ಬೇಕಾಗುತ್ತೆ, ಏನಂದರೆ ವೇಟ್ ಮಷಿನ್ ತೂಕ ಮಾಡಿ ಕೊಡೋಕೆ ಅದೊಂದು ಎಕ್ಸ್ಟ್ರಾ ಆಗುತ್ತೆ. ಅದು ಕನಿಷ್ಠ ಏನಿಲ್ಲಪ್ಪ ಅಂದರೆ 5,000 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ. ನೀವು ಡೈರೆಕ್ಟ್ ಕಲ್ಲಿಂದ ಮಷಿನ್ ತೊಗೊತೀನಿ ಅಂತಂದರೆ, ಅಂದರೆ ಕಲ್ಲಿಂದ ಬರುತ್ತಲ್ಲ ಅದನ್ನಿಟ್ಟು ಮಾಡ್ತೀನಿ ಅಂತಂದರೆ ನಿಮ್ಗೆ ಅದು ಕಡಿಮೆ ಬೀಳುತ್ತೆ. ಬಟ್ ಆದರೆ ನೀವು ಎಲೆಕ್ಟ್ರಿಕ್ ಮಷಿನ್ ತೊಗೊತೀನಿ ಅಂತಂದರೆ ನಿಮಗೆ ಕನಿಷ್ಠ 5,000 ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ. ಅದೇ ಒಂದು 5,000 ರೂಪಾಯಿ ಇನ್ವೆಸ್ಟ್ಮೆಂಟ್ ಆದರೆ ಇನ್ನೂ ಒಂದು 30-40 ಸಾವಿರ ರೂಪಾಯಿ ಬೇರೆ ಬೇರೆ ಸಾಮಾನುಗಳು, ಅಕ್ಕಿ ಆಗಿರ್ಬೋದು, ಗೋಧಿ ಆಗಿರ್ಬೋದು, ಜೋಳ. ಇದು ಕಿರಾಣಿ ಅಂಗಡಿ ಅಂತಂದ್ರೆ ಹೆಂಗಪ್ಪ ಅಂತಂದ್ರೆ ನೀವು ಎಷ್ಟೇ ಐಟಮ್ ಇಟ್ಟರು ಕಡಿಮೆನೆ. ನೀವು ಎಷ್ಟನೇ ಇಡ್ರಿ, ನೀವು ಎಷ್ಟು ಐಟಮ್ ಇಟ್ಟರು ಬಂದಿದ್ದೇನು ಇರ್ಲಾರ್ದದ್ದು ಐಟಮ್ಸ್ ಬಂದು ಕೇಳ್ಕೊಂಡು ಹೋಗ್ತಿರ್ತಾರೆ.
ಅಂದರೆ ಇನ್ನೊಂದೇನಪ್ಪ ಅಂತಂದರೆ, ಅಂಗಡಿ ಚೆನ್ನಾಗಿ ನಡಬೇಕು ಅಂತಂದರೆ ನೀವು ಕಂಪಲ್ಸರಿಯಾಗಿ ಪ್ರತಿಯೊಂದು, ಅಂದರೆ ಕಿರಾಣಿ ಐಟಮ್ ಮಾಡಂಗಿದ್ರೆ ಪ್ರತಿಯೊಂದು ಐಟಮ್ಸ್ನ ನೀವು ಕಂಪಲ್ಸರಿಯಾಗಿ ಇಟ್ಟರೆ ನಿಮಗೆ ವ್ಯಾಪಾರ ತುಂಬಾ ಚೆನ್ನಾಗಾಗುತ್ತೆ. ಬಟ್ ಲಕ್ ಕೂಡ ಇರಬೇಕು ಅದಕ್ಕೆ. ಓಕೆ ಸ್ನೇಹಿತರೆ, ಇಷ್ಟರ ಮಟ್ಟಿಗೆ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ಯಾಕಂತಂದರೆ ಇಷ್ಟರ ಮಟ್ಟಿಗೆ ಯಾಕೆ ಖರ್ಚಾಗುತ್ತೆ ಅಂತ ಅನಿಸುತ್ತೆ, ಬಟ್ ಅದರೊಳಗಡೆ ಬಿದ್ದಾಗನೇ ಗೊತ್ತಾಗುತ್ತೆ ಏನನ್ನೋದು. ಓಕೆ ಸ್ನೇಹಿತರೆ, ಈ ವಿಡಿಯೋ ನೋಡಿ ನಿಮಗೆ ತುಂಬಾನೇ ಯೂಸ್ಫುಲ್ ಆಗಿದೆ ಅಂತ ಅನಿಸುತ್ತೆ. ಹಾಗಾದರೆ ತಡ ಯಾಕೆ ಸ್ನೇಹಿತರೆ, ಈಗಲೇ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ UTV Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಸಿಗೋಣ, ಬಾಯ್.